ಗುಡ್ ಮಾರ್ನಿಂಗ್ ಎಲ್ರಿಗೂ ಎಲ್ರಿಗೂ ಏಕಾದಶಿಯ ಶುಭಾಶಯಗಳು. ಇವತ್ತು ಕಾರ್ತಿಕ ಏಕಾದಶಿ, ತುಂಬ ಶ್ರೇಷ್ಠವಾದ ದಿನ ಅಂತಲೇ ಹೇಳ್ಬೋದು. ನಾನು ತಲೆ ಸ್ನಾನ ಎಲ್ಲ ಮಾಡಿ, ನಮ್ಮನೆ ಎಲ್ಲರೂ ಬೆಳಿಗ್ಗೆ ಎದ್ದು ತಲೆ ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ತಾಯಿದ್ರು. ನಾನು ಕೂಡ ಇದು ಮೊಗ್ಗೆಕಾಯಿ ದೀಪ, ಇದು ತುಂಬ ಶ್ರೇಷ್ಠವಾದ ದೀಪ ಇವತ್ತಿನ ದಿನ. ಹಿಂಡ್ಲಿಕಾಯಿ ಇರಲಿ ಅಥವಾ ಬಾಳೆದಿಂಡಿನ ದೀಪನೂ ಕೂಡ ಶ್ರೇಷ್ಠ ಅಂತಾರೆ. ನಾನು ಮೊಗ್ಗೆಕಾಯಿ ಇತ್ತು, ಆ ಮೊಗ್ಗೆಕಾಯಿ ದೀಪನ ಹಚ್ಚ ಹಚ್ಚಿಟ್ಟೆ. ಈಗ ತುಳಸಿಗೂ ಕೂಡ ಮೊಗ್ಗೆಕಾಯಿ ದೀಪ ಹಚ್ಚಿದೆ ಬೆಳಿಗ್ಗೆನೆ. ಏಕಾದಶಿ ದಿನ ಬೆಳಿಗ್ಗೆ ದೀಪ ಬೆಳಗೋದ್ರಿಂದ ತುಂಬ ಒಳ್ಳೆಯದಾಗತ್ತಂತೆ. ಇದು ಎರಡು ದೀಪ, ಅಂದರೆ ಒಂದು ನಾನು ಹಚ್ಚಿದ್ದು, ಇನ್ನೊಂದು ನಮ್ಮ ಮನೆಯವ್ರು ಹಚ್ಚಿದ್ದು. ಇದು ರಾತ್ ಸಂಜೆ ಆರೂವರೆ ದೇವರಿಗೆ ತುಳಸಿ ಕಟ್ಟೆಯು ಕೂಡ ದೀಪ ಹಚ್ಚಿದೆ. ದೀಪಗಳ ಹಬ್ಬ ಅಲ್ವಾ, ಹಾಗಾಗಿ. ಇದು ಗೆಣಸು, ಮುಳ್ಳು ಗೆಣಸು ಅಂತಾರೆ. ಇದು ಇವತ್ತಿನ ದಿನ ತಿನ್ನಬೇಕಂತೆ, ಯಾವಾಗಲೂ ತರ್ತಾರೆ, ಇವತ್ತು ಕೂಡ ತಂದಿದ್ದರು. ಅದನ್ನ ಬೇಯಿಸಿ ಅದನ್ನೇ ತಿಂದಿದ್ದಿದ್ದು. ಇದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್. ಇದು ಏಕ ದ್ವಾದಶಿ ದಿನ ಬೆಳಿಗ್ಗೆ ನಾನು ನೀರು ದೋಸೆ ಮಾಡಲಿಕ್ಕೆ ನೀರು ದೋಸೆ ಕೂಡ ಮಾಡಿಕೊಂಡೆ, ಹಿಟ್ಟು ಹಾಕ್ಕೊಂಡೆ. ಆಮೇಲೆ ವೆಜಿಟೇಬಲ್ ಬಾಜಿ ಮಾಡೋಣ ಅಂತ ಎಲ್ಲ ಕಟ್ ಮಾಡಿಕೊಂಡು ಬಾಜಿನೂ ಕೂಡ ಮಾಡಾಯಿತು. ಇವತ್ತು ಅಡುಗೆಗೆ ಸೋರೆಕಾಯಿ.
ಹಾಯ್ ಫ್ರೆಂಡ್ಸ್, ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಟೈಮ್ ಹನ್ನೊಂದುವರೆ. ಇವತ್ತು ಅಡುಗೆಗೆ ಏನಂದರೆ ಸೋರೆಕಾಯಿ ಇರುತ್ತಲ್ಲ, ಸೋರೆಕಾಯಿ ಬಳ್ಳಿ, ಅದು ನೋಡಿ ದಂಟು, ಇದು ಸೋರೆಕಾಯಿ ದಂಟು, ಮತ್ತು ಇದು ಎಲೆ ಸೋರೆಕಾಯಿ ಕಟ್ ಮಾಡಿ ಅದನ್ನ ಕುಕ್ಕರಲ್ಲಿ ಬೇಯಿಸ್ಕೊಳ್ತೇನೆ ಒಂದು ಸಲ. ಸ್ವಲ್ಪ ಸೋರೆಕಾಯಿ ದಂಟು ಅಂದರೆ ಸೋರೆಕಾಯಿ ಬೇಗ ಬೇಯ್ತದೆ, ದಂಟು ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಅದು ಸ್ವಲ್ಪ ಬೇಯಬೇಕು. ಹಾಗಾಗಿ ಮತ್ತು ಯಾವಾಗಲೂ ಸೋರೆಕಾಯಿಗೆ ವಟಾಣಿ ನೆನೆಸಿಟ್ಟು ಅದನ್ನ ಹಾಕಿ ಸಾರು ಮಾಡೋದಿತ್ತು. ಆದರೆ ನನಗೆ ನಿನ್ನೆ ರಾತ್ರಿ ವಟಾಣಿ ಹಾಕಲಿಕ್ಕೆ ನೆನಪೇ ಇಲ್ಲ. ಸೊ ಬೇಳೆ ಕುದಿಸ್ಕೊಂಡಿಟ್ಟಿದ್ದೇನೆ, ಅದನ್ನ ಹಾಕಿ ಬೇಳೆನೇ ಹಾಕಿ ಸಾರು ಮಾಡೋಣ ಅಂಥೇಳಿ. ಬನ್ನಿ ಸೋರೆಕಾಯಿ ಸಾರು ಮಾಡ್ಕೊಳ್ಳೋಣ.
ಇದು ಸೋರೆಕಾಯಿ ನೋಡಿ, ಇದು ಕಟ್ ಮಾಡಿಟ್ಟಿದ್ದು. ಇವತ್ತು ಸ್ವಲ್ಪ ಸಾರು ಮಾಡೋಣ ಅಂಥೇಳಿ ಟೊಮೆಟೊ ಸಾರು ಸಿಂಪಲಾಗಿ. ಅದಕ್ಕೆ ಉದ್ದಿನಬೇಳೆ, ಸಾಸಿವೆ ಮತ್ತು ಹಿಂಗು ಎಲ್ಲ ಹಾಕಿ ಒಗ್ಗರಣೆ ಕೊಡೋದು, ಕರಿಬೇವು ಸೊಪ್ಪು ಎಲ್ಲ, ಟೊಮೆಟೊ ಸ್ವಲ್ಪ ಹೆಚ್ಕೊಂಡು ಹಾಕ್ಕೊಳ್ಳೋದು. ಇದು ಬಿಳಿ ಅಂದರೆ ವೈಟ್ <laughs> ಸಾರು, ಹಸಿಮೆಣಸಿನ ಸಾರು. ಬೇಳೆನ ಕುದೀತು. ಆಮೇಲೆ ಸೋರೆಕಾಯಿ ಸಾರಿಗೆ ಮಸಾಲೆ ಕೂಡ ರುಬ್ಕೊಂಡಿದ್ದೆ, ಎಲ್ಲ ಮಿಕ್ಸ್ ಮಾಡಿ ಹಾಕಿ ಇಟ್ಟು ಸಾರು ಕೂಡ ಆಯಿತು. ಅನ್ನಕ್ಕೂ ಇಟ್ಕೊಂಡಿದ್ದೆ, ಅನ್ನನೂ ಆಯಿತು. ಏನು ಇವತ್ತು ತುಳಸಿ ಪೂಜೆ ಅಲ್ವಾ, ಹಾಗಾಗಿ ಇದಕ್ಕೆ ಮಂಟಪ ಕಟ್ಟಲಿಕ್ಕೆ ನಮ್ಮ ಭಾವನವ್ರು ಯಾವಾಗಲೂ ಅವರೇ ಕಟ್ಟೋದು. ಇವ್ರು ನಮ್ಮ ಭಾವನ ಮಗ ಅಮನ್, ಇವರಿಬ್ಬರು ಕೂಡ ಸೇರಿಕೊಂಡು ಮಂಟಪ ಎಲ್ಲ ರೆಡಿ ಆಯಿತು. ಈಗ ಸಂಜೆ ಆರೂವರೆ, ಐದು ಸಾರಿ ಐದೂವರೆ ನಾನು ರಂಗೋಲಿ ಹಾಕೊಳ್ಳೋಣ ಅಂಥೇಳಿ ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡೆ ತುಳಸಿ ಕಟ್ಟೆ ಮುಂದೆ. ಈಗ ಆರು ಏಳು ಗಂಟೆ ಈಗ ಎಲ್ಲ ಡೆಕೋರೇಷನ್ ಕೂಡ ಮುಗೀತು. ನಾವು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ, ಎಲ್ಲ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ. ಭಟ್ರು ಬಂದು ಪೂಜೆ ಮಾಡೋದೊಂದು ಬಾಕಿ ಇದೆ. ಮೊಗೆಕಾಯಿ ದೀಪನೂ ಕೂಡ ಇಲ್ಲಿ ಇಟ್ಕೊಂಡು ಎಷ್ಟು ಚೆಂದ ಕಾಣಿಸ್ತಿದೆ ನೋಡಿ.
ಎಲ್ಲ ರೆಡಿಯಾಗಿದೆ. ನಮ್ಮ ಮನೆಗ ಅಲ್ಲಿ ಎಲ್ಲ ದೀಪ ಹಚ್ತಾ ಇದ್ಲು, ಯಾಕಂದರೆ ಅದು ಗಾಳಿಗೆಲ್ಲ ಆರ್ತಾ ಇತ್ತು, ಹಾಗಾಗಿ ಅವಳು ಹಚ್ತಾ ಇದ್ಲು. ಭಟ್ರು ಬಂದು ಪೂಜೆ ಕೂಡ ರೆಡಿ ಆಯಿತು. ನಮ್ಮನೇಲಿ ಎಲ್ಲರೂ ಕೂಡ ಬಂದಿದ್ದರು ಪೂಜೆಗೆ, ಎಲ್ಲರೂ ಕೂಡ ನಿಂತ್ಕೊಂಡು ಪೂಜೆ ಎಲ್ಲ ಮಾಡಿ ನೋಡ್ತಾಯಿದ್ರು. ಎಲ್ಲರ ಮನೇಲೂ ಪೂಜೆ ನಡೆಯುತ್ತೆ, ಒಂದೊಂದು ಮನೇಲಿ ಒಂದೊಂದು ಟೈಮಲ್ಲಿ ಪೂಜೆ. ಅಂದರೆ ಮೊದಲು ನಮ್ಮ ಭಾವನವ್ರ ಮನೆ ಪೂಜೆ ಆಯಿತು, ಆಮೇಲೆ ನಮ್ಮ ಮನೆ, ಹಾಗೆ ನಮ್ಮ ಹಳೆ ಮನೆಯಲ್ಲಿ ಅಲ್ಲಿ ಕೂಡ ಪೂಜೆ ಆಗುತ್ತೆ. ಆಮೇಲೆ ಬೇರೆ ಬೇರೆ ಮನೆಯವರು ಅಲ್ಲೆಲ್ಲ ಹೋಗೋದಿಲ್ಲ ನಾವು, ನಮ್ಮ ಮನೆ ಅಷ್ಟೇ.
ಗೋವಿಂದ ಗೋವಿಂದ.
ತುಳಸಿ ಪೂಜೆ ಮಾತ್ರ ತುಂಬ ಚೆನ್ನಾಗಾಗತ್ತೆ, ಖುಷಿ ಆಗ್ತದೆ ಎಲ್ಲ ಸೇರಿ ಪೂಜೆ ಮಾಡೋದು. ಪ್ರಸಾದ ಕೇಳಿಕೊಂಡು ತುಂಬ ಜನ ಬಂದಿದ್ದರು, ಅವ್ರಿಗೆ ಕೂಡ ಪ್ರಸಾದ ಹಂಚಿದ್ವಿ. ಇದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್. ಇದು ವನಭೋಜನ ಇವತ್ತು. ಸೊ ವನಭೋಜನಕ್ಕೆ ಉಭಯ ದೇವರು ಅಂದರೆ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ವೆಂಕಟೇಶ ಮತ್ತು ಗೋಪಿನಾಥ ದೇವಸ್ಥಾನದ ಎರಡೂ ದೇವಸ್ ದೇವರು ಉತ್ಸವಕ್ಕೆ ನಗರೋತ್ಸವಕ್ಕೆ ಬರ್ತಾ ಬರ್ತದೆ. ಸೊ ನಾವೆಲ್ಲ ದಿ ರೋಡೆಲ್ಲ ಕ್ಲೀನ್ ಮಾಡಿ ನೀರೆಲ್ಲ ಹಾಕಿ ಸಾರಿಸಿ ಆಮೇಲೆ ರಂಗೋಲಿ ಹಾಕಿ ಎಲ್ಲ ದೀಪನ ಇಟ್ಟು ಹಣತೆನ ಇಟ್ಕೊಂಡು ದೀಪ ಹಚ್ತಾಯಿದ್ವಿ. ಗಾಳಿಗೆ ದೀಪ ನಿಲ್ತಾನೇ ಇರಲಿಲ್ಲ. ಒಂದು ಹತ್ತು ಹತ್ತು ಹನ್ನೆರಡು ಸಲ ಆಯ್ತೇನು ಆಯ್ತಿರಬೇಕು ನಾವು ವಾಪಸ್ ವಾಪಸ್ ದೀಪ ಹಚ್ಚಿದ್ದು. ಅಷ್ಟೊಂದು ಗಾಳಿ ಇತ್ತು ನೋಡಿ. ಎಷ್ಟು ಎಲ್ಲರ ಮನೆಯಿಂದ ರೋಡಿಂದ ಎಲ್ಲರ ಮನೆ ಕಾಂಪೌಂಡಲ್ಲೂ ಕೂಡ ದೀಪ ಹಚ್ಕೊಂಡು ಇಟ್ಟಿದ್ರು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನಾನು ನಮ್ಮ ಮನೆಯಾಗ ಎಲ್ಲ ರೋಡಲ್ಲಿ ಯಾವ್ಯಾವ ರಂಗೋಲಿ ಹಾಕಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಅಂತ ಹೇಳಿ ಬಂದ್ವಿ. ಇದು ನಮ್ಮ ಮನೆ ಕಟ್ಟೆ, ಇದು ನಮ್ಮನೆ ಪಕ್ಕದಲ್ಲಿರುವಂಥ ಕಟ್ಟೆ. ಇಲ್ಲಿ ದೇವರು ಕುಳಿತುಕೊಳ್ತದೆ. ದೇವರು ಬಂತು, ಈಗ ಮುಂದ್ಗಡೆ ಹೋಗಿ ಅಲ್ಲಿ ಕಟ್ಟೆ ಮೇಲೆ ಕೂತ್ಕೊಳ್ತದೆ. ಆಮೇಲೆ ಇದು ನಮ್ಮ ಕ ನಮ್ಮ ಮನೆ ಎದುರುಗಡೆ ಇಲ್ಲಿ ನಾವು ಹರವಣ ಕೊಟ್ವು. ಒಂದು ಆ ಕಡೆ ದೇವರಿಗೆ ನಮ್ಮ ಮನೆಯವರು ಹರವಣ ಇಟ್ಕೊಂಡಿದ್ರು, ಈ ಕಡೆ ನಾನು ಇಟ್ಕೊಂಡಿದ್ದೆ. ದೇವ್ರು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂದರೆ ಎರಡು ಕಣ್ಣು ಸಾಲೋದಿಲ್ಲ, ಆ ಥರ ಎಷ್ಟು ಚೆಂದ ಕಾಣಿಸ್ತದೆ. ಎಷ್ಟು ಜನ ಎಲ್ಲರೂ ಕೂಡ ಬಂದಿದ್ದರು, ಪ್ರತಿಯೊಬ್ಬರು ಕೂಡ ಪಟಾಕಿನೂ ಕೂಡ ಹಾರಿಸಿದ್ರು ಎಲ್ಲ ಸೇರಿ. ಈ ಕಟ್ಟೆ ಮೇಲೆ ಉಭಯ ದೇವರು ಕೂತ್ಕೊಂಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅಲ್ಲಿ ಆರತಿ ಪೂಜೆ ಎಲ್ಲ ಮುಗೀತು. ಆಮೇಲೆ ಅದನ್ನ ಮುಂದ್ಗಡೆ ಕಟ್ಟೆಗೆ ಕಳಿಸ್ಕೊಡೋದು ಈಗ.
ಇದಾಗಿತ್ತು ಇವತ್ತಿನ ವಿಡಿಯೋ. ಇದು ಏಕಾದಶಿ ಮತ್ತು ದ್ವಾದಶಿ ಆಮೇಲೆ ವನಭೋಜನ ದಿನದ್ದು ಕ್ಲಿಪ್ಪಿಂಗ್ ಇದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. Thank you.